ಪ್ರಧಾನಿ ಮೋದಿಯವರು ಓಮನ್ ಪ್ರವಾಸವನ್ನ ಮುಗಿಸಿ ಭಾರತಕ್ಕೆ ವಾಪಸ್ ಬಂದಿದ್ದಾರೆ. ಆದರೆ ಈ ಓಮನ್ ಪ್ರವಾಸದಲ್ಲಿ ಮೋದಿಯವರಿಗೆ ಒಂದು ಅತ್ಯುತ್ತಮ ಪ್ರಶಸ್ತಿ ಕೂಡ ಸಿಕ್ಕಿದೆ. ಭಾರತ ಓಮನ್ ಸಂಬಂಧಗಳು ಹಾಗೆ ದೂರದೃಷ್ಟಿಯ ನಾಯಕತ್ವಕ್ಕೆ ನೀಡಿದ ಅತ್ಯುತ್ತಮ ಕೊಡುಗೆಗಾಗಿ ಓಮಾನ್ನ ಸುಲ್ತಾನ್ ಹೈತಮ್ ಬಿನ್ ತಾರಿಕ್ ಅವರು ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಆರ್ಡರ್ ಆಫ್ ಓಮನ್ ಪ್ರಶಸ್ತಿಯನ್ನ ಪ್ರದಾನ ಮಾಡಿದ್ದಾರೆ. ಪ್ರಧಾನಿ ಈ ಪ್ರಶಸ್ತಿಯನ್ನ ಎರಡು ದೇಶಗಳ ನಡುವಿನ ಶತಮಾನಗಳಷ್ಟು ಹಳೆಯ ಸ್ನೇಹಕ್ಕೆ ಅರ್ಪಿಸಿದ್ದಾರೆ. ಇದು ಭಾರತ ಮತ್ತು ಒಮನ್ನ ಒಂದು ಪಾಯಿಂಟ್ ನಾಲ್ಕು ಮಿಲಿಯನ್ ಜನರ ನಡುವಿನ ವಾತ್ಸಲ್ಯ ಮತ್ತು ಪ್ರೀತಿಯ ಸಂಕೇತವಾಗಿದೆ ಅಂತ ಬಣ್ಣಿಸಿದ್ದಾರೆ. ದ್ವಿಪಕ್ಷೀಯ ಸಂಬಂಧಗಳನ್ನು ಬಲಪಡಿಸೋದಕ್ಕೆ ಕೊಟ್ಟ ಕೊಡುಗೆಗಳಿಗಾಗಿ ಒಮನ್ನ ಸುಲ್ತಾನ್ ಹೈತಮ್ ಬಿನ್ ತಾರಿಕ್ ಗುರುವಾರ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ವಿಶೇಷ ನಾಗರಿಕ ಗೌರವವಾದ ಆರ್ಡರ್ ಆಫ್ ಓಮನ್ ಪ್ರಶಸ್ತಿಯನ್ನ ಪ್ರದಾನ ಮಾಡಿದರು. ಎರಡು ದಿನಗಳ ಓಮನ್ ಭೇಟಿ ಸಂದರ್ಭದಲ್ಲಿ ಪ್ರಧಾನಿ ಮೋದಿಗೆ ಈ ಗೌರವ ನೀಡಲಾಯಿತು. ಮೂರು ರಾಷ್ಟ್ರಗಳ ಪ್ರವಾಸದ ಸಂದರ್ಭದಲ್ಲಿ ಮೋದಿ ಜೋರ್ಡಾನ್ ಹಾಗೂ ಇಥಿಯೋಪಿಯಾಗೂ ಕೂಡ ಭೇಟಿ ಕೊಟ್ಟರು. ಪ್ರಧಾನಿ ಮೋದಿಗೆ ಈ ಗೌರವವನ್ನ ಕೊಡಲಾಗಿದೆ. ಇದಕ್ಕೂ ಮುಂಚೆ ಮೋದಿಗೆ ಇಪ್ಪತ್ತೆಂಟಕ್ಕೂ ಹೆಚ್ಚು ದೇಶಗಳು ಅತ್ಯುನ್ನತ ನಾಗರಿಕ ಗೌರವಗಳನ್ನು ಕೊಟ್ಟಿವೆ. ಇತ್ತೀಚೆಗೆ ಅವರಿಗೆ ಇಥಿಯೋಪಿಯಾದಲ್ಲಿ ಗ್ರೇಟ್ ಆನರ್ ಆಫ್ ಇಥಿಯೋಪಿಯಾ ಹಾಗೆ ಕುವೈತ್ನಲ್ಲಿ ಆರ್ಡರ್ ಆಫ್ ಮುಬಾರಕ್ ಅಲ್ ಕಬೀರ್ ಪ್ರಶಸ್ತಿಯನ್ನ ಕೊಡಲಾಯಿತು. ಭಾರತ ಮತ್ತು ಓಮನ್ ನಡುವಿನ ರಾಜತಾಂತ್ರಿಕ ಸಂಬಂಧಗಳ ಎಪ್ಪತ್ತನೇ ವಾರ್ಷಿಕೋತ್ಸವವನ್ನು ಗುರುತಿಸೋದಕ್ಕೆ ಮೋದಿ ಓಮನ್ಗೆ ಭೇಟಿ ಕೊಟ್ಟಿದ್ರು. ಈ ಭೇಟಿ ಸಂದರ್ಭದಲ್ಲಿ ಎರಡೂ ಕಡೆಯವರು ವ್ಯಾಪಾರ, ಹೂಡಿಕೆ, ಇಂಧನ, ರಕ್ಷಣೆ ಮತ್ತು ಸಂಸ್ಕೃತಿಯಲ್ಲಿ ಕಾರ್ಯತಂತ್ರದ ಪಾಲುದಾರಿಕೆಗಳನ್ನು ದೀರ್ಘಗೊಳಿಸುವತ್ತ ಗಮನ ಹರಿಸಿದ್ದಾರೆ. ಇನ್ನು ಪ್ರಧಾನಿ ಮೋದಿಯವರಿಗೆ ಬುಧವಾರ ಮಸ್ಕತ್ಗೆ ಬಂದಂತ ಟೈಮ್ನಲ್ಲಿ ಆತ್ಮೀಯ ಸ್ವಾಗತ ಹಾಗೆ ಗೌರವವನ್ನು ಕೂಡ ನೀಡಲಾಯಿತು. ಈ ಗ್ರೇಟ್ ಆರ್ಡರ್ ಆಫ್ ಓಮನ್ ಅನ್ನೋದು ಓಮನ್ ದೇಶದ ಅತ್ಯುನ್ನತ ನಾಗರಿಕ ಗೌರವ ಆಗಿದ್ದು, ವಿದೇಶಿ ರಾಷ್ಟ್ರಗಳ ಮುಖ್ಯಸ್ಥರು, ರಾಜ ಮನೆತನದ ಉನ್ನತ ಸದಸ್ಯರು ಹಾಗೆ ಒಮಾನ್ ದೇಶದ ಸಂಬಂಧಗಳನ್ನ ಬಲಪಡಿಸೋ ಗಣ್ಯರಿಗೆ ಸುಲ್ತಾನ್ ಕೊಡೋ ಶ್ರೇಷ್ಠ ಪ್ರಶಸ್ತಿಯಾಗಿದೆ. ಇದನ್ನ ಸುಲ್ತಾನ್ ಕಬೂಸ್ ಬಿನ್ ಸೈದ್ ಅವರು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಸ್ಥಾಪಿಸಿದ್ರು. ಹಾಗೆ ಇದು ಪ್ರಸ್ತುತ ಒಮನ್ನ ಅತ್ಯುನ್ನತ ಗೌರವವಾಗಿದೆ. ಒಟ್ಟು ವಿವಿಧ ರಾಷ್ಟ್ರಗಳಿಂದ ಪ್ರಧಾನಿ ಮೋದಿಯವರಿಗೆ ಇಪ್ಪತ್ತೊಂಬತ್ತು ಅತ್ಯುನ್ನತ ನಾಗರಿಕ ಗೌರವಗಳನ್ನು ಪಡೆದುಕೊಂಡಿದ್ದಾರೆ. Papua New Guinea, Fiji, Palau, Egypt, France, Namibia, Brazil ಸೇರಿದ ಹಾಗೆ ಅನೇಕ ದೇಶಗಳು ಕಳೆದ ಕೆಲವು ವರ್ಷಗಳಲ್ಲಿ ಅವರಿಗೆ ತಮ್ಮ ಅತ್ಯುನ್ನತ ಗೌರವಗಳನ್ನು ಕೊಟ್ಟು ಗೌರವಿಸಿದ್ದು, ಇದು ಭಾರತದ ವಿದೇಶಾಂಗ ನೀತಿಯ ಯಶಸ್ಸಿನ ಪ್ರತಿಬಿಂಬವಾಗಿ ಕೂಡ ಕಾಣಿಸಿಕೊಳ್ಳುತ್ತೆ.